ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಾರಿ? ಆರಾಮದಾರಿ? ನಾನು ಕೂಡ ಆರಾಮದೇನಿ ನೋಡಿರಿ. ನಾನು ಈಗ ವ್ಲಾಗ್ ಶುರು ಮಾಡೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟ್ಟಿನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ಈಗ ಇಷ್ಟು ಮಟ್ಟಿಗೆ ಗ್ಯಾಸ್ ಸ್ವಚ್ಛ ಐತ್ರಿ. ಈಗ ಈಗ ಒಂದು ಸ್ವಲ್ಪ ಐತಿ. ಈಗ ಇದನ್ನೇನು ಈಗ ತೊಳ್ಕೊಳಕ್ಕೆ ಹೋಗಂಗಿಲ್ಲ ರೀ ನಾನು. ಅಡುಗೆನೂ ಈಗ ಮಾಡಂಗಿಲ್ಲ. ಒಂದು ಸ್ವಲ್ಪ ಏನ್ರ ನಾಷ್ಟಕ್ಕೆ ಮಾಡ್ಕೊಂಡು ಮನೆ ಸ್ವಚ್ಛ ಮಾಡಕ್ಕಿದ್ದೀನಿ ರೀ. ಹಿಂಗಾಗಿ ಈಗ ಬಾಂಡೆ ಅದು ತಿಕ್ಕೋತನು. ತಿಕ್ಕೊಂಡು ಎಷ್ಟು ಅಕ್ಕ ಅಷ್ಟು ಬಾಂಡೆ ತಿಕ್ಕೊಂಡು ಆದ್ಮ್ಯಾಗನ ನಾಷ್ಟಕ್ಕೆ ಯಾವಾಗ ಬಿಡ್ತಾರೆ ಅವಾಗ ನಾಷ್ಟಕ್ಕೆ ಮಾಡಿಕೊಡ್ತೇನೆ ರೀ. ಈಗ ಗ್ಯಾಸ್ ಕಟ್ಟಿ ತೊಳ್ಕೊಳ್ಳೋ ಅವಶ್ಯನೂ ಇಲ್ಲ. ಹಿಂದಿಂದ ಒಮ್ಮೆ ಎಲ್ಲ ಸ್ವಚ್ಛ ಮಾಡ್ಕೊಳ್ಳೋದ್ರೊಳಗೆ ಸ್ವಚ್ಛ ಆಗತೈತೆ ಅದು. ನೋಡಿರಿ, ಈಗ ಅಡುಗೆ ಅನ್ಕ ಏನೂ ಇಲ್ಲ. ಇವೆಲ್ಲ ಕೆಂಪು ಚಟ್ನಿದು, ಇದು ಉಪ್ಪಿನಕಾಯಿ ಐತ್ರಿ. ಇದು ಒಂದು ನಿಂಬಿಕಾಯಿ ಉಪ್ಪಿನಕಾಯಿ ಅದ ಇದ್ರೊಳಗೆ. ಆಮ್ಯಾಗ ಇವು ಹಾಲು ಕಾಸಿಟ್ಕೊಂಡ್ರಿ ಅವನ್ನ. ಇಷ್ಟಾಗೈತ್ರಿ. ಇವನ್ನೆಲ್ಲ ಬಾಂಡೆ ತಗೊಳ್ಳೋದೈತ್ರಿ. ಈಗ ಹೆಂಗೈತೆ ನೋಡ್ರಿ ಅದು. ಇನ್ನು ಆಮ್ಯಾಗ ತೋರಿಸ್ತೇನೆ ರೀ ನಿಮ್ಗೆ. ಇದನ್ನೆಲ್ಲ ತಿಕ್ಕಿ ಸ್ವಚ್ಛ ಆದ್ಮ್ಯಾಗ ಹೆಂಗೈತ್ರಿ ಸದ್ಯದಾಗ. ಇಲ್ಲೂ ಎಲ್ಲ ಹಿಂಗಾಗೈತ್ರಿ. ಎಲ್ಲ ಅಲ್ಲಿದಲ್ಲಿ ಇಲ್ಲಿದಲ್ಲೇ ತೊಂದು ತೊಂದು ಇಡಾನ ಹಂಗೆ ಕುಂದಿರ್ತಾವ್ರಿ ಅವು. ಅದಕ್ಕೆ ಎಲ್ಲ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೋಬೇಕು ಅನ್ನೋದೈತಿ. ಅದಕ್ಕಾಗಿ ಇಲ್ಲಿ ಡಬ್ಬಿಗಳು ಎಲ್ಲ ಹಿಂಗೆ ಇಟ್ಟೇನ್ರಿ ಅವನು. ಎಲ್ಲ ನೀಟಾಗಿ ಇಟ್ಕೊಂಡು ಎಲ್ಲ ತೊಳ್ಕೊಂಡು ಬಂದು ನೀಟಾಗಿ ಇಟ್ಕೋತೇನ್ರಿ ಎಲ್ಲ. ಆಮ್ಯಾಗ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ, ನೋಡಿ ಸಪೋರ್ಟ್ ಮಾಡಿರಿ. ನೋಡ್ರಿ, ಈಗ ಎಲ್ಲ ನೋಡ್ರಿ, ದೇವ್ರ ಮಾಡಿ ಹಂಗೈತೆ ನೋಡ್ರಿ. ಇದೊಂಥರ ಎಣ್ಣೆ ಹಿಡ್ತೈತ್ರಿ, ಜಿಬಿ ಜಿಬಿ ಹಾಕಿ ಹಿಂಗೆ ಹೊಲಸಾಗೈತಿ. ಹೋಗತ್ತೆ ಏನು ಮಾಡ್ತೈತೆ ನೋಡ್ತೀನಿ ರೀ. ಸಾಬೂನು ಪುಡಿ ಹಾಕಿ ಸ್ವಚ್ಛ ಹಂಗೆ ತೊಳಿತ್ನು. ಇದನ್ನೆಲ್ಲ ಖಾಲಿ ಮಾಡಿದ್ರಿ. ಈಗ ಇದೊಂದು ಉಳ್ಸ್ಯಾನ ನೋಡ್ರಿ ಇಲ್ಲಿ ನೋಡಿ ನಾನು. ನೋಡ್ರಿ, ಎಲ್ಲ ಮನೆ ಪೂರ್ತಿ ಖಾಲಿ ಮಾಡಿಬಿಟ್ಟಿವ್ರಿ ಈಗ ಸದ್ದ. ಆ ಬಕೆಟ ಅದ್ರೊಳಗೆ ಸ್ವಲ್ಪ ಎಲ್ಲ ಅದು ಹಸಿಡೋದು ಹಾಕಿ ಅವನ್ನೆಲ್ಲ ಮಾಡಿ ಒರೆಸ್ಕೋಬೇಕಂತಂದು ನೀರು ತಂದಿಟ್ಟೇನ್ರಿ ಅಲ್ಲಿ. ಆಮ್ಯಾಗ ಫ್ರಿಜ್ ಅಲ್ಲಿ ಇಲ್ಲಿ ಸೇರ್ಸಿಟ್ಟಾರ ಇದನ್ನು ಎಲ್ಲ ಹೊಲಸು ತಕೊಳಕ. ನೋಡ್ರಿ, ಎಲ್ಲ ಪೂರ್ತಿ ಎಲ್ಲ ತೆಗೆದ್ಬಿಟ್ಟೇನ್ರಿ. ಅವನಲ್ಲೇ ತೆಗ್ದು ಹೊಲಸದ ಹೊಡ್ಕೊಂಡು ಅಲ್ಲೇ ಇಟ್ಟೇನ್ರಿ ಅವ್ನು ಹೊಳ್ಳಿ. ಭಾಳ ಎಲ್ಲ ತೆಗೆದು ಇಡೋದು ಅಂದ್ರೆ ಅದು ಭಾಳ ಹೈರಾಣ ಆಕತ್ರಿ. ನಾ ಆಚೆ ಕಡೆ ಕೋಲಿನೂ ಎಲ್ಲ ಪೂರ್ತಿ ಹಂಗೈತಿ. ಇಲ್ಲಿ ಇಲ್ಲಿ ಗೋಧಿ ಚೀಲ ಅದು ಇತ್ತಲ್ಲ, ತೆಗೆದು ಆಚೆ ಕಡೆ ಓದಿಟ್ಟನಿ. ಇವೆಲ್ಲ ಹಳಿ ಗೋಡೆಗಳ್ರು, ಹಳಿ ಮನೆಗೇನ ಮ್ಯಾಗ ಬಣ್ಣ ಮಾಡ್ಯಾರ, ಗಿಲಾವ್ ಮಣ್ಣು ಮಾಡಿ. ಅದಕ್ಕೆ ಹಿಂಗಾಗ್ಯಾವ್ರಿ ಇವೆಲ್ಲ ಇಲ್ಲೆಲ್ಲ ಕೆಳಗದು ಹಿಂಗೆ. ಇವಾಗ ಏನಂತ್ರಿ, ಗ್ಯಾಸ್ ಕಟ್ಟಿ ಅದು ಈಗೀಗ ಕಟ್ಟ್ಯಾರ, ಅದಕ್ಕಾಗಿ ಒಂದು ಸ್ವಲ್ಪ ಚಲೋ ಅದಾವ್ರಿ. ಇವು ಹಳಿ ಗಾಡಿಗಳು ಏನೈತಿ ಹಿಂಗೆ ಅಂದ್ರೆ ತಾವು ಹಿಡ್ದಂಗೆ ಆಗ್ಯಾವ ಹೆಂಗೇನೋರು. ಹಳಿ ಮನಿನ ಗಾಡಿನ ಹೊಳ್ಳಿ ಸಿಮೆಂಟ್ ಹಿಡ್ಕೊಂಡಿಲ್ಲ ರೀ ಅವು, ಹಿಂಗಾಗಿ ಬಿಟ್ಟಾವು ಅವು. ಮತ್ತೆ ಹೊಳ್ಳಿ ಬಿಟ್ಟ ಮ್ಯಾಗ ಹಿಂಗೆ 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 ಗುದ್ದಾದ್ಮ್ಯಾಗ ಹೊಳ್ಳಿ ಅದ್ರ ಮ್ಯಾಗ ಹಿಂಗೆ ಸಿಮೆಂಟ್ ಹಚ್ಕೊಂಡಾರ ಅದನ್ನ ಹೊರಗೆ ಏನ್ರ ಕೆಲಸ ಮಾಡಾಕದು. ಇದು ಬಸಲೈತ್ರಿ ಇಲ್ಲಿ, ನಾವು ಬಳಸಂಗೇ ಇಲ್ಲ ಇದನ್ನು. ಅದಾದ್ಮ್ಯಾಗ ಇದು ನೀರಿನ ಹೌದ್ರಿ, ಇದು ನೀರು ಹಾಕೋದು. ಇದನ್ನು ಬಳಸಂಗಿಲ್ಲ ರೀ ನಾವು. ಅದ್ರ ಮ್ಯಾಗ ಹಂಗೆ ಪಳೆ ಕಟ್ಟಿಗೆ ಕಲ್ಲು ಅದು ಇಟ್ಕೊಂಡು ಬಾಂಡೆ ಇಡಕ್ಕೆ ಮಾಡಿದ್ರು ಅದನ್ನ. ಮಾಡಿವ್ರಿ ಅದನ್ನ. ನೋಡ್ರಿ, ಈಗ ಪೂರ್ತಿ ಎಲ್ಲ ಖಾಲಿ ಆಗೈತಿ. ಮ್ಯಾಗ ಪಕ್ಕದೊಳಗೆ ಕೂತಿದ್ದಿಲ್ಲ ರೀ ಎಲ್ಲ. ನೋಡ್ರಿ, ನಾ ಸಣ್ಣಗಿದಾವ ನೋಡ್ರಿ. ಯಾಕೆ ನೋಡಿ ಪಕ್ಕದೊಳ ಒಂದು ಭಾಳ ಆಗ್ಯಾವು. ಹೇಳ್ಬೇಕಂದ್ರೆ ಪಕ್ಕದೊಳ ಸಂಬಂಧ ತಿರುಗಿ ಕೆಟ್ಟಂಗಾಗೇನ ಹಸು ಮಾಡಾಕತ್ತೇನೆ ರೀ. ಸಾಕಾಗಿತ್ತು ನೋಡಿ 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 ಪಕ್ಕದೊಳ ಅನ್ಕ. ನೋಡ್ರಿ, ಇಲ್ಲೆಲ್ಲ ಖಾಲಿ ಮಾಡೀನಿ ರೀ ಈಗ. ಈ ಥರ ಆಚೆ ಕಡೆ ಬಂಗಾರ ಅಂಗಡಿ ಐತ್ರಿ ಅದು.
ಇಲ್ಲಿ ಲಾಕರ್ ಇಟ್ಟಾರ ಅವರು. ಹಿಂಗಾಗಿ ನಡು ಒಂದು ಪ್ಲೈವುಡ್ ಹಾಕಿ ಈಚೆಗೆ ನಮಗೆ ಪಳಿ ಇಡೋ ವ್ಯವಸ್ಥೆ ಮಾಡಿಕೊಟ್ಟಾರ ಅದನ್ನಿಷ್ಟ. ಹಿಂಗಾಗೈತೆ ನೋಡ್ರಿ. ಗ್ಯಾಸ್ ಒಂದು ಐತಿ. ನಮ್ಮ ಮನೆಯವರು ನಾಷ್ಟಕ್ಕೆ ಮಾಡತ್ತಂದು ಅಂದ್ರೆ ಫೋನ್ ಹಚ್ಚಿ ಬರ್ತಾನೆ ಸದ್ದತ್ತಂದ. ಬರ್ರಿ ಹಂಗಿದ್ರೆ ಮಾಡ್ದನ ಇಲ್ಲಿ ಸ್ವಚ್ಛ ಮಾಡಿ ಇಟ್ಕೊಂಡು ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹುರ್ಕೋಬೇಕಪ್ಪ ಅಂತಂದು. ಅಂದ್ರೆ ಬಂದು ಹಾಲು ಕೊಟ್ಕಿರಂದು ಮಾಡಿಲ್ಲ ನಾವು ಹೋದ್ರೆ ಹಂಗೆ. ಅಂದ್ರೆ ಆತು ಮಾಡಿ ಯಾವಾಗ ಮಾಡ್ತಿ ಮಾಡು, ಮಾಡಿ ಫೋನ್ ಹಚ್ಚಿ ಬರ್ತೀನಂತಂದು ಹೇಳಿ ಹೋದ್ರಿ. ಅಂದ್ರೆ ಆತು ಏನ್ರಿ. ನಮ್ಮ ಚಾರು ನೋಡ್ರಿ ಹೆಂಗೆ ಮನ್ಕೊಂಡೈತಿ ನೋಡ್ರಿ. ಎಲ್ಲ ಗಬಾಳ್ ತಂದು ಇಲ್ಲ ಇಟ್ಟ ನೋಡ್ರಿ ಹಿಂಗೆ. ಹೊರಗೆ ಅನ್ಕ ನಮ್ಮ ಚಾರು ತೊಗೊಂಡು ಆಡಿ ಹಂಗೆ ಮಾಡಿಟ್ಟ ನೋಡ್ರಿ ಇಲ್ಲೆಲ್ಲ ನೋಡ್ರಿ. ಎಲ್ಲ ತಂದು ಹೊರಗೆ ಹೋಗೋದೇನ್ರಿ. ಇದನ್ನೆಲ್ಲ ಮೇಟಿಗೆ ಹಚ್ಕೋಬೇಕಾರೆ ಆತು ಹೊತ್ತು ಎರ್ತೈತಿ. ಇಷ್ಟಾತು ನೋಡ್ರಿ ಸ್ವಚ್ಛ. ಯಾಕೋ ಭಾಳ ಸ್ವಚ್ಛ ಆಗಲಿಲ್ಲ. ಇದೆಲ್ಲ ಹೋಗ್ವಲ್ರಿ ಇದು ಕಲ್ಲಿ. ಬಾಂಡೆ ತಿಕ್ಕು ತಂತಿ ಎಸ್ತಿಕ್ ನೋಡಿ, ಒಂದು ಸ್ವಲ್ಪ ಹೋತು ಹಿಂಗೆ ಒಂದು ಸ್ವಲ್ಪ ಉಳಿತು ನೋಡ್ರಲ್ಲ. ನೋಡ್ರಿ ಇಷ್ಟ ಆಗೈತ್ರಿ ಸ್ವಚ್ಛ. ಅದು ಒಂಥರ ಎಂಥದ್ದು ಕಲ್ಲು ಐತ್ರಿ ಅದು, ಹಿಂಗಾಗಿ ಸ್ವಚ್ಛ ಆಗವಲ್ದು ನೋಡ್ರಿ ಅದು ಯಾಕೋ. ನೋಡ್ರಿ ಇದೆಲ್ಲ ಎಷ್ಟು ಮಸ್ತ್ ಅದು ಗಾಡದು. ಎಲ್ಲ ತೊಳ್ಕೊಂಡನ್ರಿ ಈಗ. ಗ್ಯಾಸ್ ಕಟ್ಟಿನ ಸ್ವಚ್ಛ ಆಗೈತಿ. ಇನ್ನು ತೆಳಗಿನ ನೆಲ ನೋಡ್ರಿ, ನೆಲ ಒಂದು ಸಿಗತೈತಿ. ನೆಲಕ್ಕೆ ನೀರು ಹಾಕಿ ಬಿದ್ದದೆಲ್ಲ. ಇದನ್ನ ಸ್ವಚ್ಛ ಮಾಡ್ಕೋಬೇಕು ನೋಡ್ರಿ. ಇದನ್ನು ಹಾಂ ನೋಡ್ರಿ, ಎಲ್ಲ ಸ್ವಚ್ಛ ಆತು ನೋಡ್ರಿ ಮನೆ ಈಗ. ಎಲ್ಲ ಪರ್ಶಿ ಗಿರ್ಶಿ ಎಲ್ಲ ಸ್ವಚ್ಛ ಮಾಡ್ಕೊಂಡೇವ್ರಿ ಈಗ. ಇನ್ನಷ್ಟು ಬಾಂಡೆ ತಿಕ್ಕೊಂಬಂದನ್ರಿ ಈಗ. ಎಲ್ಲ ಸ್ವಚ್ಛ ಮಾಡೀವ್ರಿ.
ನೋಡ್ರಿ, ಇಲ್ಲಿ ನಾವು ಬಾಂಡೆ ಎಲ್ಲ ತೊಳೆದಿಟ್ಕೊಂಡ ನೋಡ್ರಿ. ನಾ ಅಷ್ಟು ಕೆಳಗೊಂದು ದೋತರ ಅರ್ಬಿ ಹಾಸೇನ್ರಿ. ಹಾಸಿ ಎಲ್ಲ ಡಬ್ಬಡ್ದನ್ರಿ. ನೀರು ಸ್ವಚ್ಛ ಹಂಗೆ ಬಸದು ಹೋದ್ಮ್ಯಾಗ ಬಾಂಡೆ ಹಚ್ಕೊಂಡ್ರೆ ಆತಂದ. ಹಿಂಗೆ ಸ್ವಲ್ಪನೂ ಉಚ್ಚಿಟ್ಟಿವಿ ನೋಡ್ರಿ. ಇದನ್ನೆಲ್ಲ ಉಚ್ಚಿ ತಿಕ್ಕೊಂಡ್ರೆ ಅದನ್ನು ಭಾಳ ಹೊಲಸಾದಂಗೆ ಆಗಿತ್ತು. ಹಿಂಗಾಗಿ ಇನ್ನು ಇವೆಲ್ಲ ಪ್ಲಾಸ್ಟಿಕ್ ಡಬ್ಬಿಗಳು ಇವನ್ನಿಷ್ಟು ಒರೆಸಿ ಇಟ್ಕೊಂಡನ್ರಿ. ಇವನ್ನ ಯಾವ ತೊಳೆದಿಲ್ಲ. ಭಾಳ ಆಕೈತ್ರಿ ಕೆಲಸ ಎಲ್ಲ. ಅವನ್ನೆಲ್ಲ ಅದ್ರೊಳಗಿದ್ದ ಐಟಮ್ ಎಲ್ಲ ಒಂದೊಂದು ಪ್ಲಾಸ್ಟಿಕ್ ಒಳಗೆ ಹಾಕಿಡಬೇಕು. ಅದಾದ್ಮ್ಯಾಗ ಅವ್ನ ತೊಳೆದು ಅವೆಲ್ಲ ಒಣಗಿದ ಮ್ಯಾಗ ಅದನ್ನು ಐಟಮ್ ಹೊಳ್ಳಿ ಅದ್ರೊಳಗೆ ಹಾಕಿಡ್ಬೇಕು. ಹಿಂಗಾಗಿ ಟೈಮ್ ಸಿಗಂಗಿಲ್ಲ ರೀ ಒಬ್ಬಾಕಿನ. ಹಿಂಗಾಗಿ ಭಾಳ ಟೈಮ್ ಸಾಲಂಗಿಲ್ಲ ಅಂದು ಒರ್ಸಿಟ್ಟೆ ನೋಡ್ರಿ ಅವನ್ನ. ಇವು ಕಬ್ಬ ಬಸಿ ನೋಡ್ರಿ, ತೊಳೆದ ಸಪ್ರೇಟ್ ಇಟ್ಟೀನಿ ರೀ ಅವನ್ನ, ಯಾಕಂದ್ರೆ.
ನೋಡ್ರಿ ಬಾಂಡೆ ಸ್ವಲ್ಪ ಇದನ್ನು ನಮ್ಗೆ ಕಟ್ಟಾಕ ಬಂದಿಲ್ಲ ನೋಡ್ರಿ ಅದನ್ನು. ನಮ್ಮ ಟೇಲರ್ ಅವ್ರ ಪಚ್ಚಂಗೆ ಕಟ್ಟಿದ್ರು ಪೈಲ, ನಾವು ತೊಳ್ಯಾಕ ಉಚ್ಚೀನಿ. ಇಲ್ಲಿ ನೋಡ್ರಿ ಹಂಗೆ ಅಳಿಗಾಡ್ತೈತಿ ನೋಡ್ರಿ. ನೋಡ್ರಿ ಹಿಂಗೆ ಅಳಿಗಾಡತೈತಿ. ಅದನ್ನ ಕಟ್ಟಾಕ ಬಂದಿಲ್ಲ ರೀ ನಮಗೆ. ಇಲ್ಲೆಲ್ಲ ಹೆಂಗೆ ಗ್ಯಾಪ್ ಉಳ್ದೈತೆ ನೋಡ್ರಿ. ಹಿಂಗಾಗಿ ಇವೆಲ್ಲ ಸರ್ದು ಈ ಕಡೆ ಸರ್ದು ಬೀಳಾಕತ್ಯಾರು. ಇನ್ನು ನಮ್ಮ ಟೇಲರ್ ಅವ್ರು ಬರನ್ನ ಊರಿಗೆ ಹೋಗ್ಯಾರ ಅವ್ರು. ಅವ್ರು ಬರನ್ನ ಕಟ್ಟಿಸ್ಬೇಕು ಅದನ್ನು ಚಂದಂಗೇನ. ಇಲ್ಲಿ ಹಿಂಗೆಲ್ಲ ಹಚ್ಕೊಂಡು ನೋಡ್ರಿ ಬಾಂಡೆ ನೋಡ್ರಿ. ಎಲ್ಲ ಜಾಗನ ಇಟ್ಟಾರಿ ಸಾಮಾನ ಭಾಳ. ಹಿಂಗಾಗಿ ಎಟ್ಟು ಇಟ್ಕೊಂಡ್ರೆ ಸಾಲಂಗಿಲ್ಲ ಜಾಗ ಮಾತ್ರ. ಇಷ್ಟಾಗ್ಯಾವ ನೋಡ್ರಿ. ಇಲ್ಲಿ ಡಬ್ಬಿ ಅದು ಇಲ್ಲಿ ಇಟ್ಕೊಂಡನ್ರಿ ಅವನ್ನ. ಹಿಂಗಾಗೈತೆ ನೋಡ್ರಿ ಫೈನಲ್ಲಾಗಿ.
ಇವನ್ನೆಲ್ಲ ಹೆಚ್ಚಾಗಿ ಅಲ್ಲಿ ನಮ್ಮ ಊರಾನು ಒಂದು ಸ್ವಲ್ಪ ತಂದಿರು, ನಾವು ಭಾಳ ತಂದಿಲ್ಲ, ಬರೀ ಹೆಚ್ಚಾಗಿ ಇಲ್ಲೇ ಕೊಂಡು ತೊಗೋದನಾಗೈತಿ. ನಮ್ಮ ಮಾಮಾರದು ಬೈತಾರೆ ಬಾಂಡೆ ನೋಡ್ರಂದ್ರೆ, ಎಷ್ಟು ತೊಗೊಂಡಾರ ಇವನ್ನೇನು. ಅಲ್ಲಿ ನಮ್ಮ ತಂಗಿ ಸುರ್ಗಿ ಹಂಗದಾವ್ರಿ, ನನ್ನ ಸುರ್ಗಿ ಹಂಗದಾವು, ನಮ್ಮ ಅತ್ತೆಯವರು ಒಂದೇ ಹಂಗದಾವು. ಹೀಗಾಗಿ ಅಷ್ಟೆಲ್ಲ ಸಾಮಾನು ಅಲ್ಲಿದ್ದು ಇಲ್ಲಿ ಮತ್ತೆ ತೊಗೊಳ್ದ ಮಾಡ್ತಾರೆ ಅಂತಂದು ಬೈತಾರೆ ಅವರು ನಮ್ಮ ಮಾಮಾರು ನೋಡ್ರಂದ್ರೆ. ಆದರೂ ಕೇಳಂಗಿಲ್ಲ ಜೀವ, ಯಾವ್ದಾರು ಕಾಣೋಣ ನೋಡೋಣ ತೊಗೊಳಂಗೆ ಆಕಿರ್ತೈತಿ. ಹಿಂಗಾಗಿ ತೊಗೊಂಡಿಷ್ಟು ಸಾಮಾನು ಆಗ್ಯಾವ ನೋಡ್ರಿ. ನಾ ಇಲ್ಲಿ ಬರೋ ಟೈಮ್ದಾಗ ಬರೀ ಒಂದು ಗೊಬ್ಬರ ಚೀಲ ಇರ್ತಾವೆ ನೋಡ್ರಿ, ಅಂಥ ಗೊಬ್ಬರ ಚೀಲ ಒಂದು ಚೀಲ ನಮ್ಮ ನಮ್ಮ ಅರಿವಿನೂ ಆಯ್ತು ಬಾಂಡೆನೂ ಆಯ್ತು ಎಲ್ಲ ಕೂಡಿ ತೊಗೊಂಬಂದಿದ್ರು ನಾ ಇಲ್ಲಿ ಬರಾಗ. ಮುಂಚೆ ನಮ್ಮ ಟೇಲರ್ ಅವರು ಅಡುಗೆ ಮಾಡ್ಕೋತಿದ್ರು, ಅವರು ಒಂದು ಸ್ವಲ್ಪ ಇದ್ದು ರೀ ಮೊದಲು. ಆವಾದ್ಮ್ಯಾಗ ಕೊಳಮೆ ಇದ್ದಂಗೆ ಕೊಳಮೆ ಇದ್ದಂಗೆ ಮತ್ತೆ ಹೋದಾಗ ಬಂದಾಗ ಒಂದು ಸ್ವಲ್ಪ ತೊಗೊಂಡು ಮಾಡಿದ್ರು, ತರೋದು ಮಾಡಿದ್ದು ಹೆಚ್ಚಾಗಿ ಇಲ್ಲಿ ತೊಗೊಳ್ದನ ಮಾಡಿದ್ರು ಮತ್ತೆ. ನೋಡ್ರಿ, ಇದನ್ನೆಲ್ಲ ಸ್ವಲ್ಪ ತೆಗೆದು ಉಚ್ಚಿ ಸ್ವಚ್ಛ ಹಿಂಗೆ ತಿಕ್ಕೊಂಡ್ರದನ್ನ ಈ ಪೂರ ಇವು ನಟ್ ಬೋಲ್ಟ್ ಅದು ಉಚ್ಚಿ ಉಚ್ಚಿ ತೆಗೆದಿರು ಇವನ್ನ. ಇನ್ನು ಹಿಂಗೆ ಸ್ವಲ್ಪ ತಿಕ್ಕೊಂಡ್ರು ಇಲ್ಲೆಲ್ಲ ಸಂದಿ ಅದು ಉಳಿತೈತಿ ಹೊಲಸ ಸ್ವಚ್ಛ ಹಂಗಂಗಿಲ್ಲ ಅಂದ. ಇವನ್ನೆಲ್ಲ ಬೋಲ್ಟ್ ಉಚ್ಕೊಂಡಿರು ಇವನ್ನ. ಉಚ್ಚಾನ ಇವೆಲ್ಲ ಸಕ್ಕಟ್ ಸಕ್ಕಟ್ ಆದವರು ಬೇರೆ ಬೇರೆ ಸಟ್ಟ ಅನ್ನೋದು ತಿಕ್ಕೊಳಕ್ಕೆ ಅನುಕೂಲ ಆತ್ರಿ. ಎಲ್ಲ ಸ್ವಚ್ಛ ಆದ್ ನೋಡ್ರಿ, ಪಳ ಪಳ ಅನ್ನತೈತೆ ನೋಡ್ರಿ ಮನಗಂಡ. ಆಮ್ಯಾಗ ಇಲ್ಲೊಂದಿಷ್ಟು ಇಟ್ಟ ನೋಡ್ರಿ, ದೊಡ್ಡ ದೊಡ್ಡ ಅಲ್ಲಿ ಇಟ್ಟನ್ರಿ ಅವನ್ನ. ಇನ್ನೊಂದು ಚೂರು ಇಲ್ಲಿ ಗ್ಯಾಪ್ ಉಳ್ದೈತಿ. ಇನ್ನೊಂದು ಸದಾರು ಸಾಮಾನಿನ ಹೊರಗೆ ಅವನ್ನ ತಂದು ಇಟ್ಕೋಬೇಕು. ಕಿಟ್ಲಿ ಇಲ್ಲೊಂದು ಹಾಕೀನಿ ರೀ, ಆಮ್ಯಾಗ ಅಲ್ಲೊಂದು ಹಾಕೀನಿ, ಅಲ್ಲೊಂದು ಹಾಕೀನಿ ರೀ. ಇನ್ನೊಂದು ಸಾಂದು ಇಲ್ಲಿ ಇಟ್ನಿ ಅನ್ನೋರಿ ನೆನಪಿಲ್ಲ. ಅಲ್ಲೊಂದು ಇಟ್ಟನ್ರಿ, ಅದ್ರೊಳಗೆ ಒಂದು ನೋಡು ಐತೆ ನೋಡ್ರಿ ಅಲ್ಲಿ ಗ್ಯಾಪ್ ಒಳಗೆ. ಅಲ್ಲೊಂದು ಐತಿ, ಅಲ್ಲೊಂದು ಜೋತ್ ಬಿಟ್ಟ ನೋಡ್ರಿ. ಎಷ್ಟು ಕಿಟ್ಲಿ ಆಗ್ಯಾವ ನೋಡ್ರಿ, 2, 4, 5 ಕಿಟ್ಲಿನ ಅದಾವ್ರಿ ಮೊದಲು. ಮತ್ತು ಹಾಲಿಲ್ಲ ನಮ್ಮಲ್ಲಿ. ಇದು ಟಿಫನ್ ಡಬ್ಬಿ ನೋಡ್ರಿ, ಇದೊಂಥರ ಚಂದ ಇದ್ರ ಒಳಗೆ ತೋರಿಸ್ತೇನೆ ರೀ ನಿಮ್ಗೆ ಯಾವಾಗಾರನ. ಎಲ್ಲಾರು ಕ್ಯಾರಿ ಮಾಡ್ಕೊಳಕ್ಕೆ ಮುಂದೆ ಹೋಗಕ್ಕೆ ಮಸ್ತ್ ಐತೆ ನೋಡ್ರಿ ಅದಷ್ಟೇ. ಮತ್ತು ನೋಡ್ರಿ ಇವತ್ತಿಂದ ಇಷ್ಟಾಗೈತೆ ನೋಡ್ರಿ. ಫ್ರಿಜ್ ನೋಡ್ರಿ ಎಲ್ಲ ತೆಗೆದು ತೊಳೆದು ಬಿಟ್ಟೇನ್ರಿ ಅದನ್ನು. ನೋಡ್ರಿ ಹೆಂಗೈತಿ, ತೊಳ್ದನ್ರಿ. ಈ ಡಬ್ಬಿ ಈಗ ಇಟ್ಟೇನ್ರಿ ಅದನ್ನು. ನೀರು ಗೊಜ್ಜು ಗೊಜ್ಜು ತೊಳ್ದೆ ನೋಡ್ರಿ. ಫ್ರಿಜ್ ಸೂಜಿ ತೆಗೆದು ಇಲ್ಲಿ ನಡುಮನ್ಯಾಗ ಇಟ್ಟ ನೀರು ಗೊಜ್ಜು ಗೊಜ್ಜು ತೊಳ್ಕೊಂಬಿಟ್ಟೇನ್ರಿ ಇದನ್ನು. ನೋಡ್ರಿ ನಮ್ಮ ಮನಗಂಡ ಸ್ವಚ್ಛ ಆಗೈತ್ರಿ ಇದು. ಇನ್ನು ಇದ್ರೊಳಗಿನ ಗ್ಲಾಸ್ ಅದು ತಿಕ್ಬೇಕ್ರಿ ಅವನು. ಟೈಮ್ 3:30 ಆಗೈತಿ. ಸ್ವಲ್ಪ ಬೇಸರದಂಗೆ ಆತ್ರಿ. ನಮ್ಮ ಚಾರು ಒಟ್ಟು ಮನ್ಕೊಂಡಳು, ಆಕಿಗೆ ಒಂದು ಸ್ವಲ್ಪ ಹೊಟ್ಟಿಗೆ ಏನಾರ ಮಾಡ್ಬೇಕ್ರಿ ಅದ್ಮ್ಯಾಗ. ಅದು ಖಾರ ಕಲ್ಲು ನೋಡ್ರಿ, ಈಗ ಬಂದಿರ್ತಲ್ಲ ರೆಡಿಮೇಡ್ ಹಳಿ ಕಾಲದ ಏನಾರ ಅದು ಈಗಿಂದ ಐತಿ. ಇದು ಏಲಕ್ಕಿ ಕೊಟ್ಟದು ಇದ್ರೊಳಗೆ ಬೆಳ್ಳುಳ್ಳಿ ಕೊಡ್ತೀನಿ ರೀ ನಾ. ಅದನ್ನ ಯಾವಾಗ ಯೂಸ ಮಾಡಂಗಿಲ್ಲ ಭಾಳ. ಏನರ ದೊಡ್ಡ ಇದ್ರೆ ಮಿಕ್ಸಿಗೆ ಹಾಕೋದು, ಸಣ್ಣ ಇದ್ರೆ ಇದ್ರೊಳಗೆ ಕೊಟ್ಟೋದು, ಅದನ್ನ ಯೂಸ ಮಾಡಂಗಿಲ್ಲ ನಾ, ಅಟ್ಟ ಇಟ್ಟ ಬಿಟ್ಟೇನಿ. ಇವು ಡಬ್ಬಿ ಹೇಳ್ರಿ, ಒಂದು ಸ್ವಲ್ಪ ಗೊತ್ತಿದ್ರು ಇರ್ಬೋದು ರೀ ಭಾಳ. ಈ ಇವು ಯೂಟ್ಯೂಬರ್ ಕಡೆನೇ ತೊಗೊಂಡಿದ್ದದಾವ್ರಿ ಇವ. ಗೆಸ್ ಮಾಡಿರಿ ಯಾರು ಗೊತ್ತಿದ್ದವ್ರು ಇದ್ರೆ. ಪೋಸ್ಟರ್ ಕಿತ್ತನ್ರಿ ನಮಗಿನೂ ಎಲ್ಲ ಹೇಳ್ರಿ, ಗೊತ್ತಾಕಿರ್ಬೋದು ರೀ. ಇನ್ನೊಂದು ಡಬ್ಬಿ ಅದು ತೊಗೊಂಡವ್ರಿಗೆ ಮಾಡಿದವ್ರಿಗೆ, ವಿಡಿಯೋಸ್ ಅದು ನೋಡೋರಿಗೆ ಅದು ಗೊತ್ತಾಕಿರ್ಬೋದು. ಗೆಸ್ ಮಾಡಿ ಹೇಳ್ರಿ ನಂಗೆ ಕಮೆಂಟ್ ಮಾಡಿರಿ ಡಬ್ಬಿ ಎಲ್ಲಿ ಇವತ್ತಂದ ಗೊತ್ತಾಕರ. ಯೂಟ್ಯೂಬ್ ಒಳಗನ ಇದು ಮಾಡಿದ ಅಲ್ಲೇನ ತೊಗೊಂಡಿದ್ದದವ್ರಿ ಅವು ನಾನು. ಇನ್ನು ಹೊರಗಿಂದೆಲ್ಲ ನೋಡ್ರಿ ಅದು ಅಡುಗೆ ಮನೆ ಒಂದು ಸ್ವಚ್ಛಗೈತಿ. ಇದು ನೋಡ್ರಿ ನನಗೆ ಭಾಳ ಇದನ್ನು ಎಷ್ಟು ಆದಷ್ಟು ತೆಗೆದಿಟ್ಕೋತೀನಿ ರೀ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ಸಂಜೆ ಮನೆ ಸ್ವಚ್ಛ ಮಾಡೋದು ಆತ್ರ ಅನ್ಕತನ. 6 ಗಂಟೆಗೆ ಜಳಕ ಮಾಡೀನಿ ರೀ ನಾನು. ಮನೆಯೆಲ್ಲ ಸ್ವಚ್ಛ ಆದ್ಮ್ಯಾಗ ಜಳಕ ಮಾಡಿ ಒಂದು ಸ್ವಲ್ಪ ಹರ್ಯಾಣಕ್ಕೆ ಒಂದು ಕೆಲಸ ಮಾಡಿ ರಗಡದಂಗೆ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಒಂದು ಅರ್ಧ ತಾಸು ಸುಮ್ಮ ಕೂತ್ಬಿಟ್ಟು ನೋಡ್ರಿ, ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕಂತಂದು ಕೂತ ಎದ್ದಾದಾದ್ಮ್ಯಾಗ ಪೂಜೆ ಮಾಡೀನಿ ರೀ. ಮುಂಜಾನೆ ಮಾಡಿದ್ದಿಲ್ಲ, ಇದೆಲ್ಲ ಮನೆ ಸ್ವಚ್ಛ ಮಾಡೋ ಸಂಬಂಧ ಮಾಡಿದ್ದು ಜಳಕ ಮಾಡಿದ್ದಿಲ್ಲ, ಪೂಜೆ ಮಾಡಿದ್ದಿಲ್ಲ. ಪೂಜೆ ಮಾಡ್ಕೊಂಡ್ರಿ. ಪೂಜೆ ಮಾಡ್ಕೊಂಡಾದ್ಮ್ಯಾಗ ತೊಗೊಂಬಂದು ಕಾಂತ್ರ ಅರ್ಧ ಆಟ ಬಂದಿರ್ತದೆ ಅದಕ್ಕೇ. ಎಲ್ಲ ಮನೆ ಸ್ವಚ್ಛ ಮಾಡ್ಕೊಂಡ್ರಿ. ಇನ್ನು ಆತ್ಲಾರಿ ಪಂಚಮಿನೂ ಸಣ್ಣದಾಗಿ ಬಂತು, ಗುರುವಾರ ಏನೋ ಅಮಾವಾಸ್ಯೆ ಐತೆ ಅಂದಾರ್ರಿ. ಅದಕ್ಕೆ ಇನ್ನು 2 ದಿವಸ ಊರಿಗೆ ಹೋಗಾರಿದ್ರು ನಾವು. ಸೋಮವಾರ ಊರಿಗೆ ಹೋದ್ರೆ ಮಂಗಳವಾರ ಬರ್ತೀವಿ, ನಾಳೆ ಹೋದ್ವು ಅಂದ್ರೆ ನಾಡ್ದು ಬರ್ತು. ಹಿಂಗಾಗಿ 2 ದಿವಸ ಊರಿಗೆ ಹೋಗೋದಾಕೈತಿ. ಮತ್ತು ಬುಧವಾರ, ಮಂಗಳವಾರ ಬಂದು ಅಂದ್ರೆ ಮಂಗಳವಾರ ಸಾಯಂಕಾಲ ಮತ್ತು ಇದಾಗಿ ಹೋಗೈತಿ. ಬುಧವಾರ ಒಂದು ದಿನ ನೋಡ್ರಿ, ಬುಧವಾರ ಒಂದು ದಿನ ಬೆಸ್ತಾರ ಅಮಾವಾಸ್ಯೆ ಐತಿ. ಹಿಂಗಾಗಿ ನೋಡ್ರಿ, ನಾ ಆಚೆ ಕಡೆ ಕೋಲಿ ಮನೆ ಒಂದು ಸ್ವಲ್ಪ ಹಸನ್ ಮಾಡೀನಿ. ಇನ್ನು ಬುಧವಾರ ಒಂದು ಸ್ವಲ್ಪ ಮಾಡ್ಬೇಕು ಅನ್ನೋದೈತ್ರಿ. ಅದನ್ನು ಇದು ನನ್ಕ ಪೂರ ಕ್ಲಿಯರ್ ಮಾಡ್ಕೊಂಡ್ರಿ. ಈ ಪೂಜೆ ಮಾಡೋದು, ಅಡುಗೆ ಮಾಡೋದು, ನೈವೇದ್ಯ ಮಾಡೋದು ಎಲ್ಲ ಅಡುಗೆ ಮನ್ಯಾಗ ಇರ್ತೈತಿ. ಹಿಂಗಾಗಿ ಅಡುಗೆ ಮನೆ ಒಂದು ಸ್ವಚ್ಛ ಮಾಡ್ಕೊಂಡ್ಬಿಟ್ಟೇನಿ. ಈ ಉಳ್ದೇನು ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ ಅದು. ಹಿಂಗೆ ಎಷ್ಟು ಮಡಿ ಮಾಡಕ್ಕೆ ಹೋಕೈತಿ, ಎಷ್ಟು ಸ್ವಚ್ಛ ಮಾಡಕ್ಕೆ ಹೋಕೈತಿ, ಅಷ್ಟು ಹೆಚ್ಚಿಗೆ ಆಕೈತ್ರಿ ಅದು. ಅದು ನಮ್ಮ ಮನ್ಸಿಗೆ ತೃಪ್ತಿ ಆಗಷ್ಟು ಸ್ವಚ್ಛ ಆದ್ರೆ ಸಾಕ್ರಿ ಅಷ್ಟೇ. ಅದು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅನ್ನೋ ಮೆಚುರಿಟಿನೂ ನಂದಿಲ್ಲ ರೀ. ನಮಗೆ ನೀಗಿದಷ್ಟು ನಮಗೆ ಆದಷ್ಟು ನಮ್ಮ ಮನ್ಸಿಗೆ ಸ್ವಚ್ಛ ಅನಿಸಿದ್ರೆ ಸಾಕ್ರಿ ಇಷ್ಟ. ನಾ ಅವ್ರು ಹಂಗೆ ಮಾಡ್ಯಾರಲ್ಲ, ನಾವು ಹಿಂಗೆ ಮಾಡ್ಬೇಕಲ್ಲ, ಇವ್ರು ಹಿಂಗೆ ಮಾಡ್ಯಾರಲ್ಲ, ನಾ ಹಂಗೆ ಮಾಡ್ಬೇಕಲ್ಲ ಅಂತಂದು ಏನು ಅನ್ನಕ್ಕೆ ಹೋಗಂಗಿಲ್ಲ ಇಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಬಾಂಡೆ ಅದು ಭಾಳ ಇದ್ದವು ರೀ. ಹರಿಯಾಗಿ 7 ಗಂಟೆಕನ ಕರೆಕ್ಟ್ 7 ಗಂಟೆಗೆ ಚಾಲು ಮಾಡೀನಿ ರೀ ನಮ್ಮ ಮನೆ ಸ್ವಚ್ಛ ಮಾಡಕ್ಕೆ. ಎಲ್ಲ ಸಾಮಾನು ಕಿತ್ತು ಹೊರಗೆ ಇಡ್ಬೇಕಾರನ 9:30 ಆತು ರೀ. ಅಂತಿಂದ ಒಂದು ಸ್ವಲ್ಪ ನಾಷ್ಟ ಮಾಡಿ 1 ಗಂಟೆ ತನಕ ಆಗಿತ್ತು ನೋಡ್ರಿ. 1 ಗಂಟೆ ಏನಿಲ್ಲ, 12:30 ತನಕ ಆಗಿತ್ತು ರೀ. ಈ ಗೋಡೆ ಇದು ಇದು ಇದನ್ನೆಲ್ಲ ಇಷ್ಟು ತೊಳ್ಕೊಬೇಕಾರೆ 12:30 ಆಯ್ತು. ಅದನ್ನ ಬಾಂಡೆ ತೊಳ್ಕೊಂಡು ಬರ್ಬೇಕಾರೆ 3 ಏನಾಗಿತ್ತು ಟೈಮ್. ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಬಂದು ಬಂದು ಮಾಡತ್ತೀನಿ ರೀ ನಾನು. ಅಂದ್ರೆ ಅಲ್ಲಿ ಕೂತ್ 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 ಸೊಂಟ ನುಸ್ತೈತ್ರಿ. ಬಳೋತನ ಕುಂದ್ರದು ನಾನು ಸಂಜಾನ ಒಂದೇ ಸವನ ಕೆಲಸ ನಾನು ಒಂದು ಸ್ವಲ್ಪ ಮನುಷ್ಯಾಗ ಹೈರಾಣ ಆಕೈತ್ರಿ. ಹಿಂಗಾಗಿ ಬಾಂಡೆ ಒಂದು ಬಿಟ್ಟು ತೊಳ್ಕೊಂಬರೋದು, ಡಬ್ಬ ಹಚ್ಚೋದು, ಡಬ್ಬ ಹಚ್ಚಿ ಮತ್ತೊಂದು ಕೆಲಸ ಏನಾರ ಮಾಡೋದು. ಮತ್ತು ಒಂದು ಸ್ವಲ್ಪ ಫ್ರೀ ಅನ್ಸಿದ್ಮ್ಯಾಗ ಮತ್ತೆ ಬಾಂಡೆ ತೊಳ್ಯಕ್ಕೆ ಹೋಗೋದು. ಹಿಂಗೆ ಮಾಡೀನಿ ರೀ ನಾನು. ಇಷ್ಟು ಬಾಂಡೆ ತಿಕ್ಕೋಬೇಕಾರೆ ನಾನು ಭಾಳ ಹೆವಿ ಇತ್ತು ನೋಡಿರಿ ಬಾಂಡೆ ಭಾಳದ್ದು. ಹಿಂಗಾಗಿ ಇಷ್ಟು ಇದು ಈ ಬಾಂಡೆ ಇಲ್ಲ ಅನ್ನಂಗಿಲ್ಲ ನೋಡಿರಿ, ಎಲ್ಲ ಬಾಂಡೆ ತಿಕ್ಕೊನಿ. ಪ್ಲಾಸ್ಟಿಕ್ ಡಬ್ಬಗಳು ಮಾತ್ರ ತಿಕ್ಲಿಲ್ಲ ರೀ, ಭಾಳ ಹೆವಿ ಆಕತಿ. ಎಲ್ಲ ಬಾಯಿ ಮಿಚ್ಚಿಗೆ ಅದು ತೆಗ್ದು ಹಾಕೋದು ಮಾಡೋದು ಇದು ಗುರ್ಮುರಿಗೆ ಆಕೈತಪ್ಪ ಅಂದು ಭಾಳ ಹೊಲಸಿದ್ದು ಖಾಲಿಯಾಗಿದ್ದು ಡಬ್ಬಿ ಅಷ್ಟು ತಿಕ್ಕೊಂದನ್ರಿ. ಉಳಿದಿದ್ದು ಡಬ್ಬಿ ಎಲ್ಲ ಹಸಿ ಅರ್ಬಿ ಮಾಡಿ ಒರೆಸ್ಕೊಂಡ್ಬಿಟ್ಟೇನಿ. ಅದನ್ನು ಬಿಟ್ಟರೆ ಏನೈತಿ, ಸ್ಟೀಲ್ ಬಂಡೆ ಅನ್ಕ ಯಾವ ಬಿಟ್ಟಿಲ್ಲ, ಎಲ್ಲ ತಿಕ್ಕೊಂಡ್ಬಿಟ್ಟೇನಿ. ಅದು ಶೆಲ್ಫ್ಸ್ ಅದ ಸ್ವಲ್ಪ ಸಕಟ್ಟ ತಿಕ್ಕರೆ ಸ್ವಚ್ಛ ಆಗಂಗಿಲ್ಲ ಅದು ಮೂಲೆ ಅದು ಒಂದು. ಎಲ್ಲ ಪೂರ ಉಚ್ಚಿ ನಟ್ಟು ಬೋಲ್ಟ್ ಉಚ್ಚಿ ತೆಗೆದು ತಿಕ್ಕಿ ನೋಡ್ರಿ ಒಂದು ಸ್ವಲ್ಪ. ಹಂಗೆ ತೊಗೊಂಡೀನಿ ನಾನು ಮೀಶೋ ಒಳಗೆ. ಈಗ ಒಂದು ವರ್ಷ ಆತ್ರಿ ಅದನ್ನು ತೊಗೊಂಬಂದು ನಾನು. ಚಲೋ ಬಂದೈತ್ರಿ ಅದೇನು ಹಂಗೆ ಜಂಗ್ ಅದೇನು ಬಂದಿಲ್ಲ ರೀ. ನಾವೇನು ಮತ್ತು ನೀರು ಬಸ್ದನ ಹಚ್ಬೇಕು ಬಾಂಡೆ ಅನ್ನಂಗಿಲ್ಲ. ತಿಕ್ಕೊಂಬಂದು ಯಾವಾಗ ಹಚ್ಚಂಗಾಕತಿ ಅವಾಗ ಹಚ್ಬಿಟ್ಟಿತ್ತು. ಅದ್ರೊಳಗೆ ನೀರು ಅದಾವ ಅದನ್ನು ಹಚ್ಚಬಾರ್ದು ಅಂತಂದು ಏನು ಅನ್ನಕ್ಕೆ ಹೋಗಂಗಿಲ್ಲ. ಹೆಂಗಿರ್ತಾವ ಹಂಗೆ ಹಚ್ಬಿಟ್ಟಿರ್ತಾನೆ ಬಾಂಡೆ. ಇದು ಇಡ್ಲಿ ರವೆ ನೋಡ್ರಿ. ನಾಳೆ ಊರಿಗೆ ಇಡ್ಲಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೈತಿ, ಇಡ್ಲಿ ವಡ. ಈಗ ನೆನೆ ಹೋಗ್ಬೇಕ್ರಿ ಅದನ್ನು. ಉದ್ದಿನ ಬೇಳೆ ಅನ್ಕ ಮುಂಜಾನೆ 11 ಗಂಟೆಗೆ ಅದು ಒಗ್ದೇನ್ರಿ ನೆನೆ. ಇನ್ನು ಮಿಕ್ಸಿಗೆ ಹಾಕಿ ಅದನ್ನು ನೆನೆಸಿ ಅದ್ರೊಳಗೆ ಕೂಡಿಸಿ ಬಿಡಿದ್ರೆ ಅದನ್ನು. ಇಷ್ಟ ನೋಡ್ರಿ. ನಾ ಯಾವಾಗಾದ್ರೂ ಇಡ್ಲಿ ಮಾಡೋದಿದ್ರೆ ಉದ್ದಿನ ಬೇಳೆ ಅಷ್ಟೇ ನೆನೆ ಒಗ್ದು ಬಿಟ್ಟಿರ್ತೇನೆ ರೀ. ಉದ್ದಿನ ಬೇಳೆ ಮಿಕ್ಸಿಗೆ ಯಾವಾಗ ಹಾಕ್ತಿರ್ತೇನಲ್ಲ ಅವಾಗ ರವೆ ತೋಸಿ ನೀರು ಬಸದ್ ತೆಗೆದು ಅವಲಕ್ಕಿ ಗತೆ ಹೆಚ್ಚಿಗೆ ನೀರು ಹಾಕಿ ನೀರು ಬಸದ್ ತೆಗೆದು ಉದ್ದಿನ ಬೇಳೆ ಮಿಕ್ಸ್ ಮಾಡಿ ತಿರ್ವ್ಯಾಡಿ ಇಟ್ಬಿಡ್ತೇನೆ ರೀ. ಅಷ್ಟೇ. ಉದ್ದಿನ ಬೇಳೆ ಕೂಡ ರವೆ ನೆನೆ ಒಗ್ಯಾಕೆ ಹೋಗಂಗಿಲ್ಲ ರೀ ಯಾವಾಗಾದರೂ. ಉದ್ದಿನ ಬೇಳೆ ಅಷ್ಟೇ ನೆನೆ ಒಗ್ದು ದೋಸೆ ಅದು ಮಾಡೋದಾದ್ರೆ ಅಕ್ಕಿ ಉದ್ದಿನ ಬೇಳೆ ಕೂಡಿಸಿ ಒಗಿಬೇಕು ರೀ ನೆನೆ. ಹಿಂಗಾಗಿ ಅವಾಗ ಹಂಗೆ ಒಗ್ದಿರ್ತೇನೆ. ಈಗ ಹಿಂಗೆ ನೋಡ್ರಿ ಇಡ್ಲಿ ಮಾಡೋದಿದ್ರೆ. ನಾಳೆ ಮುಂಜಾನೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೈತಿ ರೀ. ನಾಳೆ ಮುಂಜಾನೆ ನೀರು ಬೇರೆ ಬರ್ತಾವು. ಮತ್ತು 10 ಗಂಟೆ ನೋಡಿ ಊರಿಗೆ ಹೋಗೋಣ ಅಂದಾರೆ ಮನ್ಯಾಗ. ನೋಡ್ಬೇಕ್ರಿ ಏನೇನಾಕತ್ತಂತ. ಮತ್ತು ನಾಳೆ ವಿಡಿಯೋದೊಳಗೆ ಹೇಳ್ತೇನೆ ರೀ ನಿಮ್ಗೆ, ತೋರಿಸ್ತೇನೆ ರೀ ನಾನು. ಎದಕ್ಕೆ ಊರಿಗೆ ಹೋಗೋದು ಏನು ಅಂತ ಎಲ್ಲ ಹೇಳ್ತೇನೆ ನಿಮ್ಗೆ. ಹೋಗಿ ನಾಳೆ ಹೋಗಿ ನಾಡ್ದು ಬರ್ಬೇಕತ್ರಿ. ಹ್ಞೂ ರೀ. ಇವಾಗ ವಡ ಮಾಡಕ್ಕಂದ ಉದ್ದಿನ ಬೇಳೆ ತರ್ಸೀನಿ ನೋಡ್ರಿ ನಾನು. ಮನ್ಯಾಗಿನ ಬೇಳೆ ಅಷ್ಟು ಚಲೋ ಅನ್ಸಂಗಿಲ್ಲ, ಅವು ಇದ್ದು ಒಂಥರ ವಾಸದಂಗೆ ಅನ್ಸತ್ತಿ. ಹಿಂಗಾಗಿ ಅಂಗಡಿ ಬೇಳೆ ತರ್ಸೀನಿ ರೀ ನಾನು. ಪಾವು ಕೆಜಿ ಇಡ್ಲಿಗೆ ನೆನೆ ಒಗ್ದೇನಿ ರೀ ಅದ್ರೊಳಗೆ. ಈಗ ಈ ಇಡ್ಲಿ ಮಾಡಕ್ಕೆ ಪಾವು ಕೆಜಿ ನೆನೆ ಒಗ್ದೇನಿ ರೀ ಆಲ್ರೆಡಿ. ಈಗ ಇವು ಪಾವು ಕೆಜಿ, ಇವು ಪಾವು ಕೆಜಿ, ಅರ್ಧ ಕೆಜಿ ಅದಾವ ನೋಡ್ರಿ. ಇವು ನಿನ್ನ ವಡ ಮಾಡಕ್ಕೆ ನೆನೆ ಒಗ್ತೀನಿ ರೀ ಇಷ್ಟು. ಅಂದ್ರೆ ಊರಿಗೆ ಹೋದಂದ್ರೆ ಅಲ್ಲಿ ಅವ್ರೊಂದಿಷ್ಟು ಮಂದಿ, ನಾವೊಂದಿಷ್ಟು ಮಂದಿ, ಭಾಳ ಮಂದಿ ಆಕ್ಕಿವಲ್ಲ, ಹಿಂಗಾಗಿ ಭಾಳ ಬೇಕಾಗ್ತಾವೆ. ಅರ್ಧ ಕಿಲೋ ಎಲ್ಲ ಒಗದು ಬಿಡ್ತೀನಿ ರೀ ನೆನೆ. ನೋಡೋಣ ರೀ, ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ವಿಡಿಯೋ ನೋಡಿ, ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿ ಸಪೋರ್ಟ್ ಮಾಡಿರಿ. ಭಾಳ ವಾಚ್ ಟೈಮ್ ಭಾಳ ಕಡಿಮೆ ಐತಿ. ಪ್ಲೀಸ್ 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 ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೋಡಿರಿ, ಇಲ್ಲಿ ಚಪಾತಿ ರೆಡಿ ಮಾಡ್ಕೊಂಡಿನಿ. ಟೈಮ್ 8 ಆಗಿ ಹೋಗೈತ್ರಿ ಈಗ. ನೆಟ್ 8:25 ನೋಡ್ರಿ ಟೈಮ್. ಚಪಾತಿ ಮಾಡ್ಬೇಕಂದ್ರೆ ರೆಡಿ ಮಾಡ್ಕೊಂಡೆ. ಇದು ಗಾಂಧೀನ್ ರೀ. ಹರಿ ಅನ್ಕೊಂಡು ಕೆಲಸ ಮಾಡಿ ಮಾಡಿ ಕೆಟ್ಟ ಬೇಸರದಂಗೆ ಐತಿ. ಚಾ ಮಾಡ್ಕೊಂಡನ್ರಿ ಮಸ್ತ್ ಹಿಂಗೆ ಒಂದು ವಾಟ್ಗ ಚಾ ಕುಡ್ಕೋ ಚಪಾತಿ ಮಾಡತ್ತ ನೋಡ್ರಿ ನಾನು. ಬರ್ರಿ ಚಾ ಕುಡಿಯಕ್ರಿ 8ಕ್ಕೆ. ಚಾ ಏನು ಡೈಲಿ ಕುಡಿಬೇಕತ್ತು ಅಲ್ಲ, ಎರಡು ಹೊತ್ತು ಕುಡಿಯಂಗಿಲ್ಲ, ಒಂದು ಹೊತ್ತು ಕುಡಿಯಂಗಿಲ್ಲ. ಸುಮ್ಮನೆ ಯಾವಾಗಾರ ಅಪ್ರೂಪಕ್ಕೆ 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ, ತಿಂಗಳಿಗೊಮ್ಮೆ ಅಪ್ರೂಪಕ್ಕೆ ನೋಡ್ರಿ ಚಾ ಕುಡಿಯೋದು. ಸುಮ್ಮನೆ ಯಾಕೋ ಕುಡಿಬೇಕು ಅನಿಸ್ತು. ನಮ್ಮ ತಮ್ಮನೂ ಚಾ ಮಾಡಕ್ಕೆ ಚಾ ಮಾಡಕ್ಕೆ ಅನ್ನಕೈತೆ ಆಗ್ಲೆಲ್ಲ. ಅವಂಗೂ ಆಕೈತೆ ನನಗೂ ಆಕೈತೆ ಗಪ್ಪಂದ ಮಾಡೀನಿ ನೋಡ್ರಿ. ಬರ್ರಿ ಕುಡಿಯಕ್ರಿ.